Hi friends, welcome back to our Vinutha Sahana YouTube channel. ಇದು ನಿನ್ನೆ ವಿಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ತುಂಬ ಲೆಂತಿ ಲೆಂತಿ ವಿಡಿಯೋ ಇತ್ತು, ಅದಕ್ಕೆ ಅದನ್ನು ಪಾರ್ಟ್ ಪಾರ್ಟ್ ಥರ ಮಾಡಿದ್ದೀನಿ. ಹಾಗೇ ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನೇಚರ್ ನೋಡಿ ಫ್ರೆಂಡ್ಸ್, ಏನು ಸಕ್ಕತ್ತಾಗಿದೆ.
ಆ್ಯಕ್ಚುಲಿ ನನಗೆ ಕಾರ್ ಡ್ರೈವಿಂಗ್ ತುಂಬ ಇಷ್ಟ. ನಂಗೆ ಟೂ ವೀಲರ್ ಡ್ರೈವ್ ಮಾಡೋದಕ್ಕೆ ಬರಲ್ಲ. ಕಾರ್ ಡ್ರೈವಿಂಗ್ ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಬಿಫೋರೇ ನನಗೆ ಅವಿ ಹೇಳ್ಕೊಟ್ಟಿದ್ರು. ಬಟ್ ಇವಾಗ ತುಂಬ ಗ್ಯಾಪ್ ಆಗಿದೆ. ನಾನು ಮೈಸೂರಲ್ಲಿ ಇದ್ದಾಗ ನನ್ನ ಪಾಡಿಗೆ ನಾನು ಓಡಿಸ್ಕೊಂಡು ಹೋಗ್ತಿದ್ದೆ. ಇವಾಗ ಧೈರ್ಯ ಸಾಕಾಗ್ತಾ ಇಲ್ಲ. ಬಟ್ ಮಕ್ಕಳು ಒಳಗಡೆ ಕುತ್ಕೊಂಡು ರೇಗಿಸ್ತಾ ಇದ್ದಾರೆ. ಆ್ಯಕ್ಚುಲಿ ವೀಡಿಯೋ ಸ್ಲೋ ಇದೆ, ನಾನು ಫಾಸ್ಟ್ ಮಾಡಿದ್ದೀನಿ.
ಫ್ರೆಂಡ್ಸ್ ನೋಡಿ ಕುದುರೆಮುಖ, ಏನು ಬ್ಯೂಟಿಫುಲ್ ಪ್ಲೇಸು.
ಕುದುರೆನೇ ಕಾಣಿಸ್ತಿಲ್ಲ, ಕುದುರೆ ಮುಖ.
ಒಂದು ತರಲೆ ಕ್ವಶನ್ನೇ ನನಗೆ ಕೇಳೋದು.
ಹೆಂಗೈತೆ ನೋಡಿ ಇಲ್ಲಿ, ಒಂಥರ ಫುಲ್ ಗ್ರೀನು, ಆಮೇಲೆ ಮತ್ತೆ
ನಾವು ದೇವಸ್ಥಾನ ನೋಡಿ ಗಂಟೆ.
ಹೌದಲ್ವಾ? ಹೌದು, ಅಲ್ಲೇ. ಬಟ್ ಆ ಪ್ಲೇಸ್ ಎಷ್ಟು ಚೆನ್ನಾಗಿದೆ. ಅವಾಗ ಹೇಳ್ದೆ ನಾವು ದಪ್ಪಕ್ಕಿದ್ವಲ್ಲ ಆಗ.
ಅವಾಗ ಹೆಂಗಿತ್ತು ಪಾಪ, ಇವಾಗೇನು ಪಾಪ ಹಿಂಗಾಗೈತಿದು.
ಕುದುರೆನೇ ಕಾಣಿಸ್ತಿಲ್ಲ. ಕುದುರೆ ಮುಖ ಹೆಂಗೈತೆ?
ಗಂಟೆ ದೇವಸ್ಥಾನ.
ಗಂಟೆ ದೇವಸ್ಥಾನ, ಗಂಟೆ.
ಫ್ರೆಂಡ್ಸ್, ಇವಾಗ ಶೃಂಗೇರಿಗೆ ಬಂದ್ವಿ. ಬಟ್ ಬಿಸಿಲು ಹೆವಿ, ಕಣ್ಣು ಬಿಡೋಕ್ಕಾಗ್ತಿಲ್ಲ.
ಫ್ರೆಂಡ್ಸ್, ದರ್ಶನ ಮುಗೀತು, ಊಟನೂ ಆಯಿತು. ಈಗ ನೆಕ್ಸ್ಟಲ್ಲಿ ಮೀನ್ಗ ಮೀನುಗಳೆಲ್ಲ ಇದೆಯಲ್ಲ, ಅದ್ರ ಹತ್ರ ಹೋಗೋಣ ಅಂತ ಹೋಗ್ತಾ ಇದೀವಿ. ನದಿ ಹತ್ರ, ನದಿ ನಮ್ಮದು, ನದಿ ಹತ್ರ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಶೃಂಗೇರಿ ಟೆಂಪಲ್ ಒಳಗಡೆ ಈ ಥರ ಏನೋ ಎಕ್ಸಿಬಿಷನ್ ಏನೋ ಇಟ್ಟಿದ್ರು, ಬೊಂಬೆಗಳೆಲ್ಲ ಜೋಡಿಸಿದ್ರು. ಏನು ಅಂತ ಹೋಗಿ ನೋಡಿದ್ರೆ ಅದು ದೇವಸ್ಥಾನದ ಹಿಸ್ಟ್ರಿ, ಶಂಕರಾಚಾರ್ಯರ ಬಗ್ಗೆ ಮತ್ತು ಸುಮಾರು ಕವಿಗಳ ಬಗ್ಗೆ, ಮತ್ತು ಏನಂತಾರೆ ಸ್ವಾಮೀಜಿಯವ್ರ ಬಗ್ಗೆ, ಮತ್ತು ದೇವಸ್ಥಾನದ ಹಿಸ್ಟ್ರಿಗಳು. ನಮ್ಗೆ ಯಾವುದು ಹಿಸ್ಟ್ರಿ ಗೊತ್ತಿಲ್ಲ, ಅಷ್ಟಾಗಿ ಗೊತ್ತಿಲ್ಲ. ಬಟ್ ವಿಡಿಯೋ ಮಾಡ್ಕೊಂಡು ಬಂದ್ವಿ. ವಿಡಿಯೋ ಮಾಡ್ಕೊಂಡು ಬಂದರೆ ಕುತ್ಕೊಂಡು ಓದ್ಬೋದಲ್ಲ, ಒಂದಿನ ಫ್ರೀ ಮಾಡ್ಕೊಂಡು ಓದಬೇಕು, ಅದು ಹೇಗೆ ಬಂತು, ಎಷ್ಟೊಂದು ಹಿಸ್ಟ್ರಿಗಳಿದೆ ನಮಗೆ ಗೊತ್ತೇ ಇಲ್ವಲ್ಲ. ಈಗ ನಾವು ತಿಳ್ಕೊಂಡ್ರೆ ತಾನೇ ನಾವು ಮಕ್ಕಳು ಏನಾದರೂ ಕೇಳಿದಾಗ ಆನ್ಸರ್ ಮಾಡೋಕ್ಕಾಗೋದು. ದರ್ಶನ ಮುಗೀತು, ಊಟ ಮುಗೀತು. ಸರಿ ಒಂದು ರೀಲ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ಕೊತಾ ಇದ್ವಿ. ಈ ರೀಲ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ಹೋಗಿ ಅಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು ಯಾವುದೋ ಹುಳ ತೋರಿಸ್ತಾ ಇದ್ದಾಳೆ ನಮ್ಮ ಸೋನು, ಅದು ಯಾವ ಹುಳ ಅಂತ ನನಗೂ ಗೊತ್ತಿಲ್ಲ. ಈ ವಿಡಿಯೋ ಯಾವಾಗ ಮಾಡಿದ್ಲು ಅಂತಲೂ ನನಗೆ ಗೊತ್ತಿಲ್ಲ.
ಫ್ರೆಂಡ್ಸ್, ಈಗ ಶೃಂಗೇರಿ ಮುಗಿಸ್ಕೊಂಡು ನಾವು ಎಲ್ಲಿಗೆ ಹೋಗ್ತಾ ಇದೀವಪ್ಪ? ಸಿಗಂದೂರ್ಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್.
ಅದ್ರ ಮಧ್ಯದಲ್ಲಿ ಸಿಗ ಬೀಚು, ನೀರು.
ಫ್ರೆಂಡ್ಸ್, ಇಲ್ಲಿ
ಬಿಡ್ತಾರೆ ಆಟ ಆಡಕ್ಕೆ.
ನೋಡೋಣ ಫ್ರೆಂಡ್ಸ್, ಆಯ್ತಾ? ಏನು ಗೊತ್ತಾ ಸರ್?
ಲೇಟಾಗಿ ಎದ್ದು ನಾವಲ್ಲೇ ಇರ್ತೀವಿ.
ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ನಮ್ಮ ಬೆಂಗಳೂರಲ್ಲಿ ಇವಾಗ ಹೆಂಗಿದೆ ವೆದರು ಅಂದರೆ ತುಂಬ ಅಂದರೆ ಲೈಕ್ ಮಳೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಮಳೆ ಬರ್ತಾ ಇರುತ್ತೆ, ಚಳಿ ಇದೆ. ಆದರೆ ಇಲ್ಲಿ ಗಿಡ ಮರಗಳಿದ್ರೂ ಎಷ್ಟು ಸೆಕೆ ಅಂದರೆ ಯಪ್ಪ, ತಡಿಯೋಕ್ಕಾಗ್ದರಷ್ಟು ಸೆಕೆ. ಹೌದು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀವಿ ನಿಮಗೆ.
ಫ್ರೆಂಡ್ಸ್, ಇವಾಗ ಒಂಚೂರು ಕಾಫಿ ಟೀ ಏನಾದರೂ ಕುಡಿಯೋಣ ಅಂತ ನಿಲ್ಲಿಸಿದ್ದೀವಿ. ಯಾವುದಿದು? ಅಮೃತ್ ಚಾಯ್ ಅಂತೆ.
ಫ್ರೆಂಡ್ಸ್, ಈಗ ಒಂದು ಬ್ರೇಕ್ ತೊಗೊಂಡಿದ್ದೀವಿ, tea break, not coffee break, tea break ತೊಗೊಂಡಿದ್ದೀವಿ. ಈಗ ಕುಡಿಯೋಕೆ ಸಿಗ್ತೀವಿ ನಿಮಗೆ. ಈಗ ನಾವು ಮತ್ತೆ ಏನೋ ಬ್ರೇಕ್ ತಗೊಂಡು ಮುಗಿಸಿ ಹೋಗ್ತಾ ಇದೀವಿ ಫ್ರೆಂಡ್ಸ್ ಶೃಂಗೇರಿಗೆ.
ಮುಂದೆ ನೆಕ್ಸ್ಟ್ ಚೀಟಿ ಹಾಕಿದ್ರೆ ಯಾರ ಮನೆಗೆ ಹೇಳಿ ಫ್ರೆಂಡ್ಸ್?
ಸಾರಿ ಸಾರಿ ಸಾರಿ, ಶೃಂಗೇರಿ ಎಲ್ಲ ಶೃಂಗೇರಿ ಎಲ್ಲ ಸಿಗಂದೂರ್ಗೆ.
ಕುವೆಂಪು ಕುವೆಂಪು ಮನೆಗೆ ಹೋಯ್ತಾ ಇದೀವಿ ಫ್ರೆಂಡ್ಸ್.
ನಾನು ಉಗುರು ಯಾಕೋ ಮುಗ್ತೀಯಾ?
ಪಾಪ ಕುವೆಂಪು.
ಫ್ರೆಂಡ್ಸ್, ನಾವೀಗ ಕುವೆಂಪು ಹುಟ್ಟಿರೋ ಊರು ತೀರ್ಥಹಳ್ಳಿಗೆ ಎಂಟ್ರಿ ಆಗ್ತಾ ಇದೀವಿ. ನೋಡುವ, ತೀರ್ಥಹಳ್ಳಿಗೆ ಹೋಗಿ ಕುವೆಂಪು ಅವ್ರ ಮನೆ ಮಕ್ಳಿಗೆ ತೋರ್ಸೋಣ ಅನ್ಕೊಂಡಿದೀವಿ. ಇವರು ಕರ್ಕೊಂಡೋದ್ರೆ ಇವ್ರದ್ದು ಒಂದೊಂದ್ಸಲ ಮೈಂಡ್ ಸೆಟ್ ಚೇಂಜ್ ಆಗ್ಬಿಡುತ್ತೆ. Because ಅಲ್ಲಿ ಸಿಗಂದೂರ್ಗೆ ದೇ ದೇವ್ರ ದರ್ಶನ ಅಕಸ್ಮಾತ್ ಲೇಟ್ ಆಗ್ಬಿಟ್ಟು ಕ್ಲೋಸ್ ಆಗ್ಬಿಟ್ರೆ ಅನ್ನೋ ಭಯಕ್ಕೆ. ನೋಡೋಣ, ಅಂದಿವೆ ಹೋಗ್ತಾ ಮಕ್ಕಳಿಗೆ ಕುವೆಂಪು ಅವ್ರ ಮನೆ ತೋರಿಸ್ಕೊಂಡು, ನಾವು ನೋಡಿಲ್ಲ, ನಾವು ನೋಡ್ಕೊಂಡು ಹೋಗೋಣ ಅನ್ಕೊಂಡಿದ್ದೀವಿ. ನೋಡೋಣ.
ಸಿಗಂದೂರ್ಗೆ ಹೋಗ್ತಾ ಇದ್ವಿ. ಆನ್ the way ಹೋಗ್ಬೇಕಾದ್ರೆ ಕ್ಲೈಮೇಟು ಮತ್ತು
ಇಪ್ಪತ್ಮೂರು ಕಿಲೋಮೀಟರ್ ಐತಲ್ಲಪ್ಪ.
ಹ್ಮ್
ಇದು ವೆದರು, ನದಿ ಮಧ್ಯ ನೋಡಿ ಮೋಡ ಎಲ್ಲ ಏನು ಚೆನ್ನಾಗಿ ಕಾಣಿಸ್ತಿದೆ.
ಹಂಗೆ ಹೋಗ್ತೀನಿ, ವಿಡಿಯೋ ಮಾಡು. ಹಾಂ, ರೋಡ್ ಇದು ನದಿ ತೋರ್ಸ.
ಪಾಪ ಇನ್ನ ಎಷ್ಟೊತ್ತಪ್ಪ?
ಈ ಕಡೆನೂ ನದಿ, ಈ ಕಡೆನೂ ನದಿ, ಇಲ್ಲಿ ಬ್ರಿಡ್ಜು.
ಪಾಪ ಲಾಟನ ಬಿಡು.
ಸಖತ್ ಚಳಿ, ಮಧ್ಯಾಹ್ನ ಎಲ್ಲ ಹೆವಿ ಬಿಸಿಲು, ಇವಾಗ ಸಖತ್ ಕೋಲ್ಡ್
ಬಿಡಲ್ಲ.
ಇನ್ನ ಎಷ್ಟೊತ್ತು ಸಿಗಂದೂರ್ಗೆ?
ಆಗಿದೆ. ಇನ್ನೂ ತರ್ಟಿ ತ್ರೀ ಮಿನಿಟ್ಸ್ ಇದೆ, ಟ್ವೆಂಟಿ ಫೈವ್ ಕಿಲೋಮೀಟ್ರು.
ಇಪ್ಪತ್ಮೂರು
ಆರು ನಲ್ವತ್ತೇಳಕ್ಕೆ ಹೋಯ್ತೀವಿ.
ಇನ್ನೇನು ರೀಚ್ ಆಗೋಗ್ತೀವಿ ಫ್ರೆಂಡ್ಸ್. ಇನ್ನೊಂದು ತರ್ಟಿ ಅಂದರೆ ಒಂದು half an hour half an hour ನೋಡಿ.
ಇದ್ದಾರೆ ಲಾಂಚ್ ಬಿಡಲಿಲ್ಲ ಅಂತ ಕಾಯ್ಕೊಂಡು ಕೂತಿರ್ತೀವಿ.
ಹೌದಾ?
ಹ್ಮ್ ಅದೇ ಬೇಲ್ಪುರಿ ಎಲ್ಲ ತಿನ್ಬಿಟ್ಟು ಕಾಯ್ಕೊಂಡು ಕೂತ್ಕೊತಾರೆ ಅವನು.
ಅವಾಗ ಇರೋಡೆ ಹಿಂಗೆ ಮಾಡ್ಬಿಟ್ಟವ್ರಾ?
ಹ್ಮ್
ಅಂದ್ರೆ ನಾವು ಹೋಗಿ ಬಂದು ಒಂದು ಎರಡು ವರ್ಷ ಆಯ್ತು ಹಂಗಾದ್ರೆ.
ಅಂದ್ರೆ ಬ್ರಿಡ್ಜ್ ರೆಡಿ ಮಾಡ್ತಿದ್ರು, ರೋಡ್ ರೋಡ್ ಎಲ್ಲ ದೊಡ್ಡ ದೊಡ್ಡ ಮಾಡ್ತಿದ್ರು. ನಾವು ನಾವು ಹಿಂಗೆ ಬರ್ತಾನೆ ಇಲ್ವಲ್ಲ ನೀನು ಗಾಂಚಲ್ ನಮ್ಮ ಟೈಮ್ ಸೆಟ್ ಆಗಲ್ಲ ಮಾಡ್ತು.
ಹ್ಮ್
ನಾವು ನೈಟ್ ನೈಟ್ ಮಾಡ್ತಾ ಇದ್ದು ನಾವು ಅಂತ ಬರ್ತಾ ಇದ್ದು ನೋಡಿ ಬ್ರಿಡ್ಜ್ ಬಂತು.
ಹ್ಮ್ ಇದೇನಾ ಬ್ರಿಡ್ಜು? ಫ್ರೆಂಡ್ಸ್, ನಾವು ಈಗ ಸಿಗಂದೂರು ದೇವಸ್ಥಾನಕ್ಕೆ ಹೋಗೋಕೆ ಬ್ರಿಡ್ಜ್ ಮೇಲೆ ಹೋಗ್ತಾ ಇದೀವಿ. ಹೊಸದಾಗಿ ಏನೋ ಬ್ರಿಡ್ಜ್ ಮಾಡಿದಾರೆ ಅಂತ ನನಗೂ ಗೊತ್ತಿಲ್ಲ. ನಾನು ಇವಾಗ ನೋಡ್ತಾ ಇದೀನಿ ಹೇಗಿದೆ ಅಂತ.
ಆಯ್ತು ನೋಡಿ, ಸಿಗಂದ್ರೆ
ಬ್ರಿಡ್ಜ್ ಬಂತು, ಬ್ರಿಡ್ಜ್ ಬಂತು, ಹೊಸ ಬ್ರಿಡ್ಜ್.
ಏ ವಾ, ಸೂಪರ್.
ಇಂಡಿಯನ್ ಓಷನ್.
ಆ ಕಡೆ ಈ ಕಡೆ ನದಿ, ಮಧ್ಯ ಬ್ರಿಡ್ಜು, ಲೈಟಿಂಗ್ಸು.
ಶರಾವತಿ ನೀರು, ಶರಾವತಿ ನೀರು.
ಹಾ, ಶರಾವತಿ ನೀರಾ?
ಹ್ಮ್ ಎನ್ನ ಕೃಷ್ಣ
ಓ, ನೋಡ್ಕೊ. ಬ್ರಿಡ್ಜ್ ಅಲ್ಲ, ನದಿನ ಎಲ್ಲ ಕಾಣಿಸ್ತದೆ.
ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ ಅಲ್ವಾ?
ವಾಕಿಂಗ್ ಹೋಗ್ಬೇಕು ಇದಕ್ಕೆ.
ಎಲ್ಲ ಫೋಟೋ ತಗೋತಾ ಇದ್ದಾರೆ ಫ್ರೆಂಡ್ಸ್. ರೋಡ್ ಮಾತ್ರ ಸಕ್ಕತ್ತಾಗಿ ಹಾಕಿದ್ದಾರೆ, ಹಾಕಿದಾರೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಈ ಅಲ್ಲಿ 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 ಮೇಲೆ ನೋಡಿ, ಹಂಗೆ ಮೇಲೆ ನೋಡಿ, ಮೇಲೆ ನೋಡಿ.
ಹಾ, ಎಲ್ಲೋ ಇದು ಏನೋ ಮಾಡಿದ್ದಾರೆ, ಕಾಣಿಸ್ತಾ ಇದೆ ನಿಮ್ಗೆ. ಬೆಳಗ್ಗೆ ಬಂದಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ ಅಲ್ವಾ?
ಏನಪ್ಪ ಅದು?
ಎಲ್ಲ ಒಂದೊಂದು ಪ್ರಾಣಿಗಳು ಫೋಟೋ ಹಾಕ್ತಾರೆ.
ಹೌದಾ? ಎಷ್ಟು ಕಿಲೋಮೀಟರ್ ಹಿಂಗೆ?
ಆರು ಆರು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್ ಐತೆ.
ಇವ್ರು ನೋಡಿ, ಡೋರೇ ಕ್ಲೋಸ್ ಮಾಡೋದಕ್ಕೆ ಮಾಡ್ಕೊಂಡಿಲ್ಲ. ಯಾಕೆ ಕ್ಲೋಸ್ ಮಾಡಿಲ್ಲ ನೀನು?
ಟೈಗರ್.
Tiger tiger.
ಅದು ನದಿಯಿಂದ ಹಾಕೊ ಬಂದಿರುತ್ತೆ ಮೇಲಕ್ಕೆ. ತಮ್ಮಿರ್ಬೇಕು ನದಿಗೆ ಹೋಗಕ್ಕೆ, ಸಾಳ ಇರ್ತದೆ.
ತಮ್ಮಿರ್ಬೇಕು ನಡ್ಕೊಂತ ಆಗ್ತದೆ ಈಗ.
ಆರು ಕಿಲೋಮೀಟರ್ ಹಿಂಗೆ ಇರುತ್ತಾ?
ಕಿಲೋಮೀಟರ್ ಎಷ್ಟು ಕಿಲೋಮೀಟರ್ ಇರ್ಬೋದು? ಇರ್ಬೇಕು, ಗೊತ್ತಿಲ್ಲ. ನಂಗೂ ಐಡಿಯಾ ಕಿಲೋಮೀಟರ್.
ಮೂರು ಕಿಲೋಮೀಟರ್ ಅಷ್ಟೇ ಇರೋದಿಷ್ಟು. ಇನ್ನು ಇನ್ನು ಮೂರು ಕಿಲೋಮೀಟರ್ ಹಂಗೆ.
ಏಯ್, ದೇವಸ್ಥಾನ ಮೂರು ಕಿಲೋಮೀಟರ್ ರೈಟ್ ಅಂತ.
ಎಲ್ಲ ಇವನಿಗೆ ಗೊತ್ತು.
ಅಪ್ಪ ಬನ್ನಿ ಇಲ್ಲಿ, ಇಲ್ಲಿ ರೈಟ್ ತಗೊಳ್ಬೇಕು. ಮೂರು ಕಿಲೋಮೀಟರ್ ಆದ್ಮೇಲೆ ರೈಟ್ ತಗೊಳ್ಬೇಕು.
ನೋಡಿ ಫ್ರೆಂಡ್ಸ್, ಅವನು ಈ ಮ್ಯಾಪಲ್ಲಿ ನೋಡಿ ಏನೇನೋ ಹೇಳ್ತಾವನೆ.
ಆಯ್ತಾ ಆಯ್ತಾ? ಏನು ಸಿಗಂದೂರಿಗೆ ಇದೆ ಕರೆಕ್ಟ್.
ಶ್ರೀಗಂಧೂರ್ಗೆ ಮೂರು ಕಿಲೋಮೀಟರ್ ಅಂತ ರೈಟ್ ಅಂತ ಹೇಳೋದು. ಹಾ, ಇದಕ್ಕಲ್ಲ, ಬಿರ್ಜ ಬಿರ್ಜಿಲಿ.
ಫ್ರೆಂಡ್ಸ್, ನಿಮಗೆ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಈಗ ಟೈಮ್ ಬಂದು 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 ಅಲ್ಲ ಬಂದು around seven thirty seven forty ಏನೋ ಆಗಿರಬೇಕು. ಮಾ ಹೆಂಗೆ
ಎಲ್ಲ
ಹೋಗ್ತಾ ಇದ್ದೀವಿ, ಮತ್ತೆ ಸಿಗ್ತೀನಿ. ಅಲ್ಲಿ ಏನಾದ್ರು ವೀಡಿಯೋ ಮಾಡೋ ಚಾನ್ಸಸ್ ಸಿಕ್ಕಿದ್ರೆ ಮಾಡ್ತೀವಿ, ಇಲ್ಲ ಅಂದರೆ ಇಲ್ಲ. ಅಷ್ಟೇನು ಕ್ರೌಡ್ ಇಲ್ಲ ಫ್ರೆಂಡ್ಸ್, ಕೀವಲ್ಲಿ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಈಗ ಕಾಣಿಸ್ತಾ ಇಲ್ಲ ಅಲ್ಲ ಫ್ರೆಂಡ್ಸ್, ನಾವು
ಬಾ ಮಮ್ಮಿ, ಮಮ್ಮಿ
ಚಾಲೆಂಜ್ ಆಗ್ತಾ ಇರೋದು ಹೋಗ್ರಿ ಫ್ರೆಂಡ್ಸ್. ಇವರಿಬ್ರು ಯಾವಾಗೂ ಜಗಳ ಮಾಡೋದನ್ನ ಬಿಡ್ಸ ಬಿಡೋದೇ ಇಲ್ಲ ಫ್ರೆಂಡ್ಸ್.
ಯಾರು ನೀವು ಇಬ್ರು ಮುತ್ತಿಕೋತೀರ?
ನೀವಿಬ್ರೆ. ಹ್ಞೂ, ಏನು ಅದು ಲೇಡೀಸ್ ಪಪ್ಪ ಇದೇನು ಕಟ್ತಿದ್ದೀರಿ ನೀವು ಲೇಡೀಸ್?
ಶಬಾಷ್ ಅಂತಿದ್ರೆ ನಾನು ಏನಂತಿದ್ದೆ.
ಬೇಡ, ಮಮ್ಮಿ ಹೊಡಿತಾವನೆ.
ಕಂದ ನೋಡು ನೋಡು, ಏನೋ ತಗೊಳಕ್ ಹೋಗಿದ್ದಾರೆ ಫ್ರೆಂಡ್ಸ್, ಕೈಗೆ ಹಾಕೋ ಮಣಿ ಬೇಕಂತೆ. ನಿಮ್ಗೇನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ಮುಂಜಾನೆ ಐದರಿಂದ ಮಧ್ಯಾಹ್ನ ಎರಡು ಮೂವತ್ತರವರೆಗೆ, ಸಂಜೆ ನಾಲ್ಕರಿಂದ ಏಳರವರೆಗೆ ದೇವಿ ದರ್ಶನ ಮತ್ತು ಪ್ರಸಾದ ಭೋಜನ ಸಮಯ ಬೆಳಗ್ಗೆ ಏಳರಿಂದ ಒಂಬತ್ತು, ಮಧ್ಯಾಹ್ನ ಹನ್ನೆರಡರಿಂದ ಎರಡು ಮೂವತ್ತು, ಮತ್ತು ರಾತ್ರಿ ಇವಾಗ ಸ್ಟಾರ್ಟ್ ಆಗಿದೆ, ಬಟ್ ನಮಗೆ ಟೈಮ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹೊರಟಿದ್ದೀವಿ ಸಿಗಂದೂರು ಚೌಡೇಶ್ವರಿಯಿಂದ ಡೈರೆಕ್ಟ್ ಇನ್ನು ಜೋಗ್. ಅವ್ರ ಊರ ಹೆಸರು ಏನು ಬಾ?
ಮಾವಿನ ಹುಂಡಿ ಹತ್ರ ಇನ್ನೊಂದು ಏನಾಯ್ತು ಅವ್ರ ಹೆಸರು? ಏನ ಹೆಸರು ಅವ್ರ ಹೆಸರು?
ಜೋಗ್ ಹತ್ರ ಹೋಗ್ತಾ ಇದೀವಿ, ಜೋಗ್ ನಿಯರ್ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ.
ಹಾ, ಶಿರಾನ
ಎಲ್ಲಿ ಯಾಕೆ ಅಂದರೆ ಅಲ್ಲಿ
ಕೊಪ್ಪ ಸಾಗರ
ಅಲ್ಲ.
ಅಲ್ಲ ಅಲ್ಲಿ ನಮ್ಮ ಪರಿಚಯದವ್ರ ಫ್ರೆಂಡ್ ಮನೆ ಇದೆ. ನಾವು ರೆಗ್ಯುಲರ್ ಇಲ್ಲೆಲ್ಲರೂ ಬಂದರೆ ಸಿಗಂದೂರು, ಹೊರನಾಡು ಈ ಕಡೆ ಸರೌಂಡಿಂಗ್ ಟ್ರಿಪ್ಪಿಗೆ ಅಥವಾ ದೇವಸ್ಥಾನಕ್ಕೆ ಏನಾದ್ರು ಬಂದರೆ ನಾವು ಅಲ್ಲಿ ಹೋಗಿ ಒಂದು ದಿನ ಸ್ಟೇ ಆಗೇ ಆಗ್ತೀವಿ. Because ಅಷ್ಟು ಚೆನ್ನಾಗಿರುತ್ತೆ ಮನೆ, ವಾತಾವರಣ ಎಲ್ಲ. ಅದಕ್ಕೆ ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ ನಾವು. ನೈಟ್ ರೀಚ್ ಆಗೋಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗ್ಬೋದು. ನೈನ್ ನೈನ್ ತರ್ಟಿ ಆಗುತ್ತಾ? ನೈನ್ ನೈನ್ ತರ್ಟಿ ಆಗುತ್ತೆ.
ಟೆನ್, ಇವಾಗ ಏಟ್ ಟೆನ್
ಏನ್ ಮಾಡ್ತಾ ಇದೀಯಾ?
ಆಗುತ್ತೆ. ಅಲ್ಲಿ ಹೋದ್ಮೇಲೆ ವಿಡಿಯೋ ಎಲ್ಲ ಮಾಡ್ತೀನಿ ಹೇಗಿದೆ.
ಅಡುಗೆ
ನಾನು ಅಲ್ಲಿ ನಾನು ಸೋನು ಅವಿ ಹೋದ್ಸಲ ರೀಲು ಮಾಡಿದ್ವಿ ಅನಿಸುತ್ತೆ.
ಮನುಷ್ಯ ಇವಾಗ ಊಟ ಬೇಡವಾ ತನಿಗೆ?
ಈಗ ಫುಲ್ಲು ಮನೆ ವ್ಯೂಸು ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಹಾಕೋತೀನಿ ಮೇಡಮ್, ಸೀಟ್ ಬೆಲ್ಟ್ ಹಾಕೊಳ್ಳಿ ಅಂತ ಬೈತಾ ಇದ್ದಾರೆ ನಮಗೆ.
ಇನ್ನೇನಮ್ಮ?
ನಾವು ಹಾಕೋತೀವಿ, ಆಮೇಲೆ ನಿಮಗೆ ಸಿಗ್ತೀವಿ.
ವಿಡಿಯೋ ಕಾಲ್ ಮಾಡು.
ಜೋಗ್ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ನಲ್ಲ, ಅವ್ರ ಮನೇಲಿ ಪಾಪು ಇದೆ, ಒಂದು ನಾಲ್ಕೈದು ವರ್ಷದ ಪಾಪು. ಆ ಪಾಪುಗೆ ಏನಾದ್ರು ತಿಂಡಿ ತೊಗೊಳ್ಳೋಣ ಅಂತ ಬಂದ್ವಿ. ಇವನು ನನಗೇನಾದ್ರು ಕೊಡಿಸ್ಲಿ ಅಂತ ಮಸ್ಕ ಹೊಡಿತಾವನೆ. ಫ್ರೆಂಡ್ಸ್, ಇವಾಗ ನಾವು ಮಾವಿನ ಉಂಡಿಲಿ ಸ್ಟಾಪ್ ಮಾಡಿದ್ದೀವಿ. ಯಾಕೆ ಅಂದರೆ ಊಟ ಮಾಡೋದಕ್ಕೆ. ಅವ್ರಿಗೆ ಇಷ್ಟೊತ್ತಲ್ಲಿ ತೊಂದರೆ ಕೊಡೋದು ಬೇಡ, ಅವ್ರು ಮಾಡ್ತೀವಿ ಅಂತ ಅಂದರು ಅಡುಗೆ, ನಾವೇ ಬೇಡ ಅಂದ್ವಿ. ಇಲ್ಲೇ ಏನಾದರೂ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ. ಹೊಟ್ಟೆ ಹಶ್ವು ಆಗ್ತಾ ಇಲ್ಲ, ಬಟ್ ಆಮೇಲೆ ಮಧ್ಯರಾತ್ರಿ ಹೊಟ್ಟೆ ಹಸ್ಬಿಟ್ರೆ ಅಂತ ಸ್ವಲ್ಪ ಲೈಟಾಗಿ ನೀರು ದೋಸೆ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ನಿಲ್ಸಿದ್ದೀವಿ. ತಿಂದಾಯ್ತು, ಮೇಡಮ್ ಅವ್ರು ತಿಂದಾಗಿಲ್ಲ. ನಾವೀಗ ಹೊರಡ್ತಾ ಇದ್ದೀವಿ ಅವ್ರನ್ನ ಬಿಟ್ಬಿಟ್ಟು.
ಫ್ರೆಂಡ್ಸ್, ಈಗ ನಾವು ಅದೇ ನಮ್ಮಮ್ಮನ ಫ್ರೆಂಡ್ ಅವ್ರ ಮನೆಗೆ ಬಂದ್ವಿ ಅಂತ ಅಂದ್ವಲ್ಲ ಜೋಗ್ ಫಾಲ್ಸ್ಗೆ. ಈಗ ಆ ಮನೆಗೆ ರೀಚ್ ಆಗಿದ್ದೀವಿ ಫ್ರೆಂಡ್ಸ್. ಮಲಗಿದ್ರು ಪಾಪ, ಇವಾಗ ಎದ್ರು. ನಮ್ಮಮ್ಮ ಬರ್ತಾರೆ. ಕತ್ಲೆ, ಏನು ಕಾಣಿಸ್ತಿಲ್ಲ.